ಎಲ್ಲಾದ್ರೂ ಆಗಲಿ, ಇಲ್ಲಿ ಶಿವಮೊಗ್ಗದಲ್ಲಿ ಆದವ್ರಿಗೆ ಯಾರು ಹೊಣೆ? ಎಲ್ಲಾದ್ರೂ ಆಗಲಿ, ಒಂದು ಲಾ ಅಂಡ್ ಆರ್ಡರ್ ಸಿಚುಯೇಷನ್ ಕಾಪಾಡ್ಬೇಕಲ್ಲ ನಾವು. ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅಷ್ಟು ಜನ ಸೇರ್ತಾರೆ ಅಂತ ಗೊತ್ತಿತ್ತು. ವಿಧಾನಸೌಧದ ಹತ್ರ ಇದ್ದಂಥ ಜನವೇ ಅಲ್ಲಿ ಹೋಗಿರ್ತಕ್ಕಂಥದ್ದು. ಬಂದೋಬಸ್ತ್ ಮಾಡ್ಕೋಬೇಕಾಗಿತ್ತಲ್ಲ. ಈಗ ಪಹಲ್ಗಾಮ್ನಲ್ಲಿ ನಡೆದಂಥ ಘಟನೆ ಬಗ್ಗೆ ಇವರೇ ಏನು ಹೇಳಿದ್ರು? ಭದ್ರತಾ ಲೋಪ, ಮೋದಿ ಕ್ಷಮೆ ಕೇಳಬೇಕು, ಏನೇನೆಲ್ಲ ಹೇಳಿದ್ರಿ ನೀವು. ಇದು ಯಾವ್ದ್ರ ಲೋಪ ಇದು?
ಅಲ್ಲ, ಅವ್ರಿಗೆ ವಿಧಾನಸೌಧದ ಮುಂದೆ
ಕುಂಭಮೇಳದಲ್ಲಿ ನಡೆದಿದ್ದಕ್ಕೆ ಏನು ಕಮೆಂಟ್ ಮಾಡಿದ್ರಿ ನೀವು? ಅದರಲ್ಲೆಲ್ಲ ಪಾಠ ಕಲಿಬೇಕಾಗಿತ್ತಲ್ಲ ನೀವು.
ಇಲ್ಲ, ಅವ್ರಿಗೆ ವಿಧಾನಸೌಧದ ಮುಂದೆ ಸನ್ಮಾನ ಬೇಕಿತ್ತ ಸರ್?
ಖಂಡಿತ ನಾನು ಅದನ್ನೇ ಹೇಳಿ ಕೊಟ್ಟೆ. ಅವು ಹರಿಬರಿನಲ್ಲಿ ಸನ್ಮಾನ ಮಾಡುವಂಥದ್ದು ಏನಿತ್ತು? ಇನ್ನೊಂದು ವಾರ ಬಿಟ್ಟು ಮಾಡ್ಬೋದಾಗಿತ್ತು. ಇಷ್ಟೊಂದೆಲ್ಲ ಅದು ಯಾಕೆಂದ್ರೆ ತಕ್ಷಣದ ಈ ಜನರ ಭಾವನೆಯನ್ನ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ಳುವಂಥ ಒಂದು ತಂತ್ರ ಅದರಲ್ಲಿ ಇದಾಗಿದ್ದು. ಆ ತಂತ್ರದಿಂದ ಇಲ್ಲದೇ ಇದ್ರೆ ಕ್ರಿಕೆಟ್ ಪಟುಗಳು ಈಗ ಉದಾಹರಣೆಗೆ ಬೇರೆ ಬೇರೆ ಇದರಲ್ಲಿ ಗೆದ್ದಾಗ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿ ಅವರನ್ನು ಕರೆದು ಸಂವಾದ ಮಾಡಿ ಟೀ ಕೊಟ್ಟು ಗೌರವಿಸಿದ್ರು.
ಇಲ್ಲಿ
ಅದೇ ಮಾಡ್ಬೋದಾಗಿತ್ತಲ್ಲ ಕರೆದು. ನಿನ್ನೆ ಯಾವ ಸ್ಥಿತಿ, ಯಾರಿಗೆ ಏನು ಮಾಡ್ತಾ ಇದ್ದಾರೆ, ಸನ್ಮಾನವ ಎಂಥದ್ದು ಏನು ಗೊತ್ತಾಗ್ತಿಲ್ಲ. ನೂಕು ನೂಕು 1,000 ಜನ ವೇದಿಕೆ ಮೇಲೆ ನಿಲ್ಸ್ಕೊಂಡು ಏನಿದೆಲ್ಲ, ಇಡೀ ಕನ್ನಡ ನಾಡು ತಲೆ ತಗ್ಗಿಸುವಂತ ಕೆಲಸ ನಿನ್ನೆ ಸರ್ಕಾರದ ಕಡೆಯಿಂದ ಆಗಿದೆ.
ಈ ಸಿಎಂ ಸ್ಥಾನಕ್ಕೆ ನಡೀತಾ ಇರೋ ಒಳ ಜಗಳ ಇದು ಕೂಡ ಈ ವೈಫಲ್ಯಕ್ಕೆ
ಇರ್ಬೋದು. ಯಾಕಂದ್ರೆ ನಿನ್ನೆಯಿಂದ ಹೋಮ್ ಮಿನಿಸ್ಟರ್ ಮಾತಾಡೋದಿಲ್ಲ, ರಿಯಾಕ್ಟ್ ಮಾಡೋದಿಲ್ಲ ಅಂತ ಹೇಳಿದ್ರೆ ಸಾಕಷ್ಟು ಇದ್ರೊಳಗಡೆ ಇದೆ. ಏನೇ ಆದರೂ ಕೂಡ ನಾನು ನಮ್ಮ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಈ ಸಂದರ್ಭದಲ್ಲಿ ನೀವು ನಡ್ಕೊಂಡಿರ್ತಕ್ಕಂಥ ರೀತಿಯು ಸರಿಯಲ್ಲ ಅಂತ ಹೇಳ್ತಾ ಇದ್ದೀನಿ. ಇವರು ಹಾಳಾಗ್ಲಿ, ಏನ್ ಬೇಕಾದ್ರೂ ಮಾಡಲಿ ರಾಜಕೀಯವಾಗಿ, ಜನರ ಪ್ರಾಣ ಉಳಿಸ್ಬೇಕಾದಂತ ನೀವೇ ತಪ್ಪಿಗಿದ್ರಿ? ಬೆಂಗಳೂರಿನಲ್ಲಿರುವಂಥ ದೊಡ್ಡ ದೊಡ್ಡ ಅಧಿಕಾರಿಗಳು ನೀವು ಬಂದೋಬಸ್ತ್ ಮಾಡ್ಕೊಳ್ಬೇಕಾಗಿತ್ತು. ಎಲ್ಲಿಂದ ಮೆನ್ ಡ್ರಾ ಮಾಡಬೇಕು, ಯಾವ ಇದರಿಂದ ಮಾಡಬೇಕು, ಎಲ್ಲ ಸೆಂಟ್ರಲ್ ಪೊಲೀಸಿಂದ ಹಿಡಿದು ಎಲ್ಲರೂ ಇದ್ದಾರೆ, CRPF ಅಂತ ಡ್ರಾ ಮಾಡ್ಬೋದಾಗಿತ್ತು. ಐಷಾರಾಮಿ ಇದ್ದಾರೆ ಇವರೆಲ್ಲ. ಪೊಲೀಸ್ ಅಧಿಕಾರಿಗಳ ನೂಕು ನುಗ್ಗಲು ಅವ್ರ ಜೊತೆ ಫೋಟೋ ತಕ್ಷಣ ಸೆಲ್ಫಿ ತಕ್ಕೊಳಕ್ಕೆ ಒಂಥರ ಇವ್ರು ಎಲ್ಲರೂ ಕೂಡ ಸಮೂಹ ಸನ್ನಿಗೆ ಒಳಗಾದಂಥ ರೀತಿಯೇ ಕಾಣ್ತಾ ಇತ್ತು. ಏನಾಗ್ತಿತ್ತು ಹೇಳಿ, ನಿನ್ನೆ ಸರ್ಕಾರವೇ ಇಲ್ಲ, ಪೊಲೀಸ್ ವ್ಯವಸ್ಥೆನೇ ಇಲ್ಲ ಅನ್ನುವ ರೀತಿಯಲ್ಲಿ ಈ ರಾಜ್ಯ ನೋಡಿಬಿಡ್ತು.
ಇದನ್ನು ನಾನು ಖಂಡಿಸ್ತೇನೆ ಮತ್ತು ಇದಕ್ಕೆ ಬೆಲೆ ತೆತ್ತಬೇಕು. ನೈತಿಕ ಹೊಣೆ ಹೊತ್ತು ನೀವು ನಿಮ್ಮ ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಡಬೇಕು. ಮುಖ್ಯಮಂತ್ರಿಗಳು ಈ ರಾಜ್ಯದ ಜನರ ಕ್ಷಮೆ ಕೇಳಬೇಕು, ಆ ಕುಟುಂಬಗಳ ಕ್ಷಮೆ ಕೇಳಬೇಕು. ಹುಡುಗಾಟ ನಡ್ರಿ, 11 ಕೆಲವರು ಹೇಳಿದ್ರು, ಇರೋದೇ ಒಂದು ಮಗು, ಇರೋದೇ ಒಂದು ಮಗು. ಒಬ್ಬ ಹೆಣ್ಮಗಳು ನಮ್ಮ ತೀರ್ಥಹಳ್ಳಿಯ ಸಂಬಂಧಿಕರು ಇದ್ದಾಳೆ, ಸತ್ತೋಗ್ಬಿಟ್ಟಿದ್ದಾಳೆ. ಕೇಳಿದ್ರೆ ಒಂಥರ ಹೃದಯ ವಿದ್ರಾವಕವಾದಂಥ ಒಂದು ಘಟನೆ ಇದು. ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಶಾಂತಿಪ್ರಿಯವಾಗಿರ್ತಕ್ಕಂಥ ಈ ರಾಜ್ಯದಲ್ಲಿ ಇದು ನಡಿಬಾರ್ದಾಗಿರ್ತಕ್ಕಂಥ ಘಟನೆ. ಸರ್ಕಾರದ ವೈಫಲ್ಯ ಎಲ್ಲ ಜನರ ಕಣ್ಣಲ್ಲೂ ನೀರು ತರಿಸುತ್ತೆ. ಸೊ ಇದನ್ನು ನಾನು ಖಂಡಿಸ್ತೇನೆ.